ಇಲ್ಲ, ಇದು ಸರ್ಕಾರಿ ಬಗರ್ ಹುಕುಂ ಯಾರು ಸೈಟು
ಲೋಗೋ. ಆಡಿಯೋ ಬರ್ತಾ ಇಲ್ಲ ಲೋಗೋ.
ಭೂಮಿಗೆ ಅರ್ಜಿ ಹಾಕ್ಯಾರ, ಅದ್ರ ಇತ್ಯರ್ಥ ಮಾಡ್ಲಿಕ್ಕೆ ಸಭೆ ಕರೆದಿದ್ದೀವಿ.
ಮ್ಯಾಗಿಡಿರು.
ಸೊ ನಮ್ಗೊಂದು ಇಂಥ ಜಾಗ ಇರಾಕಿಲ್ಲ, ದೊಡ್ಡದು ಮೀಟಿಂಗ್ ಮಾಡಕ್ಕೆ.
ಅಣ್ಣ, ಒಂದಿಷ್ಟು.
ಸಾಕಷ್ಟು ಅದಾವ ಸರ್ ತಾಲೂಕು ಪಂಚಾಯತ್ ಐತಿ ಸರ್.
ಈ ಇಟ್ಟು ದೊಡ್ಡದಿಲ್ಲ, ಇದು ಇಟ್ಟು ದೊಡ್ಡದಿಲ್ಲ.
ಸರ್. ಹಾಂ ಸರ್.
ನಮ್ಗೊಂದು ದೊಡ್ಡದೈತಿ, ಎಲ್ಲ ಸರ್ಕಾರಿ ಕಾರ್ಯಕ್ರಮ ಇಲ್ಲಿ ಮಾಡ್ತೀವಿ.
ಸರ್, ಎಲ್ಲೋ ಎಲೆಕ್ಷನ್ ಚುನಾವಣೆ ತಯಾರಿನಾ ಸರ್ ಇದು?
ಮತ್ತೆ ಏನಿಲ್ಲ, ಮತ್ತೆ ಅದ್ರಾಗೇನು ಮತ್ತೆ ಏನು ಇನ್ನೇನು 2-3 ತಿಂಗಳಾಗ, 2 ತಿಂಗಳ
ಸರ್, ಎಲ್ಲೋ 10-5 ಕಾಂಪ್ರಮೈಸ್ ಏನೋ ಮಾಡಕ್ಕೆ ಮುಂದಾಗಿದಾರ ಅಂತ.
ಯಾವ್ದ್ರ
ನೀವು 10 ಅವರು 5 ಅಂತ ಹೇಳಿ ಸರ್ ಎಲ್ಲ.
ಮೊನ್ನೆ ಹೇಳಿಲ್ಲ ಅದ, ಇನ್ನೂ ಭಾಳ ಹಿರಿಯರ್ದಾರ.
ಹ್ಞೂ ಸರ್.
ಪ್ರೊಡ್ಯೂಸರ್ ಡೈರೆಕ್ಟರ್ ಇನ್ನೂ ಬಂದಿಲ್ಲ, ಅವ್ರು ಎಂಟ್ರಿ ಆಗಿಲ್ಲ.
ಓಕೆ.
ಹಾಂ ಸರ್.
ನಾವು ಆ್ಯಕ್ಟರ್ಗಳು ಅಷ್ಟೇ, ನಾವು ಆ್ಯಕ್ಟಿಂಗ್ ಮಾಡೋರು.
ಮೇನ್ ಮಾಸ್ಟರ್ ಮೈಂಡ್.
ಪ್ರೊಡ್ಯೂಸರ್ ಒಬ್ಬರು ನಿಪ್ಪಾಣ್ಯಾಗ ಅದಾರ, ಒಬ್ರು ಗೋಕಾಕದಾಗ ಅದಾರ.
ಹಾಂ ಸರ್.
ಒಬ್ರು ಪ್ರೊಡ್ಯೂಸರ್ ಡೈರೆಕ್ಟರ್ ಅವ್ರು.
ಅಂದರೆ ಜೊಲ್ಲೆ ಅವರು ಎಲ್ಲ ಇದಾರೆ ಸರ್ ಅದರಲ್ಲಿ.
ಅವ್ರ ಹೇಳಿದ ಮ್ಯಾಗ ಚಲೋ ಆಗೋದು ಪಿಕ್ಚರು. ನಾವು ಓನ್ಲಿ ಎಲ್ಲಾರು ಆ್ಯಕ್ಟಿಂಗ್ ಮಾಡಕ್ಕೆ ರೆಡಿ ಇದೀವಿ ಅಷ್ಟೇ.
ಎಲ್ಲರೂ ಅಂದ್ರೆ 3 ಜನ ಸೇರಿ ಮಾಡ್ತಾ ಇದ್ರು ಸರ್, ಜೊಲ್ಲೆ, ತಾವು, ನಂತರ ಬಾಲಚಂದ್ರ ಅವರು.
ಮೇನ್ ಅವ್ರದ್ದು
ಹ್ಞೂ ಸರ್. ನೀವು ಸೂತ್ರ.
ಇದನ್ನ ಕೈ ಹಾಕಿ ಮಾಡಿ ತಂದು ಕಟ್ಟೋರು ಅವ್ರು ನಮ್ಮ ಕಡೆ.
ಹ್ಞೂ ಸರ್.
ಇನ್ನು ಅವ್ರದ್ದು ಸಲಹೆ ಬೇಕಲ್ಲ, ಅವ್ರ ಸಲಹೆ ಬಂದಾಗ ನೋಡೋಣ ಅವ್ರು ಏನು ಹೆಂಗೆ ಏನು ಮಾಡ್ತಾರೆ, ಅದ್ರ ಮ್ಯಾಗ ಮುಂದಿನ ಹೆಜ್ಜೆ.
ಹ್ಞೂ ಸರ್. ಇನ್ನೊಂದು ಸರ್, ಪವರ್ ಶೇರಿಂಗ್ ಬಗ್ಗೆ ಸರ್, ಸಾಕಷ್ಟು ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗುತ್ತೆ ರಾಜ್ಯದಲ್ಲಿ ಅನ್ನೋ ಮಾತುಗಳು
ಎಷ್ಟು ಸಲ ಹೇಳಿದ್ರೆ ಅದು ಹೇಳಿ ಹೇಳಿ ಮುಗಿದೋಯ್ತಲ್ಲ ಅದು.
ಆಗುತ್ತಾ ಸರ್?
ಈಗ ಅದ್ರ ಬಗ್ಗೆ ಹೇಳಾರು ಮುಖ್ಯಮಂತ್ರಿ ಹೇಳಿದಾರ, DCM ಅವ್ರು ಹೇಳ್ಯಾರ, ಎಲ್ಲ ಹಿರಿಯ ರಾಜಕಾರಣಿಗಳು ಹೇಳಿದಾರೆ. ಸೊ ಈಗ ಅದು ಮುಗಿದ ಅಧ್ಯಾಯ.
ಏನು ಕ್ರಾಂತಿದು ಏನಾಗಲ್ಲ ಸರ್?
ಕ್ರಾಂತಿ ಆಗೋದು ಪ್ರಶ್ನೆ ಇಲ್ಲ, ಮುಗಿದ ಅಧ್ಯಾಯ. ಇಬ್ಬರು ಹಿರಿಯರ ಸ್ಟೇಟ್ಮೆಂಟ್ ಕೊಟ್ಟಾರ ಅದ್ರ ಬಗ್ಗೆ, ಸೊ ಅದ್ರ ಪ್ರಶ್ನೆ ಇಲ್ಲ.
ಹ್ಞೂ ಸರ್. Okay
sir, Belagavi DCC bank ಬಗ್ಗೆ,
ಯಾವ್ದ್ರೆ
DCC bank ಈಗಾಗಲೇ ಬೇರೆ ಬೇರೆಯವರು ಮೀಟಿಂಗ್ ಮಾಡ್ತಾ ಇದ್ದಾರೆ, ತಾವು ಅದರಲ್ಲಿ ಪಾತ್ರ.
ಅವ್ರು ಗೆಲ್ಲಾಕ ಮಾಡೋರಲ್ಲ, ಮತ್ತೆ ಯಾರು ಸೋಲಾಕ್ ಮಾಡ್ತಾರೆ? ಅವರು ಮಾಡೋರ ತಮ್ಮ ಶಕ್ತಿ ಒಗ್ಗಟ್ಟು ಪ್ರದರ್ಶನ ಮಾಡಕ್ಕೆ ಎಲ್ಲಾರು ಮಾಡಾರ. ಇವರು ಮಾಡಾರ. ಇವರು ನಿನ್ನೆ ಎಲ್ಲಿ ಮಾಡ್ಯಾರ ಗೊತ್ತಿದ್ರಿಲ್ಲ? ಇವ್ರು ಎಲ್ಲಿ ಮಾಡ್ಯಾರ ಮೀಟಿಂಗ್ ನಿನ್ನೆ ರಾತ್ರಿ?
ಸರ್.
ತೆಗಿಬೇಕಲ್ಲ ಸುದ್ದಿ, ನೀವು ಎಲ್ಲಿ ಮಾಡ್ಯಾರ ರಾತ್ರಿ?
ಹಾಂ.
ವಿರೋಧಿ ಗುಂಪು ಇವರು ಒಂದ್ ಕಡೆ ಮೀಟಿಂಗ್ ಮಾಡ್ಯಾರ ನಿನ್ನೆ.
ಇದ್ರಾಗ ಯಾರ್ಯಾರು ಅದಾರ
ನೀವು ತೆಗಿಬೇಕಲ್ಲ ಮತ್ತೆ ಮೊನ್ನೆ ಹೆಂಗ್ ತೆಗಿರ ಹಂಗೆ ತೆಗಿಬೇಕಿತ್ರ ಯಾರ್ಯಾರ ಯಾವ ಲೀಡರ್ ಅದಾರ, ಹೆಂಗ್ ಮಾಡ್ರು, ಏನು ಮಾತಾಡ್ರು, ಮಾಹಿತಿ ತೆಗೀರಿ.
ಯಾವ್ದು?
ನಮ್ಮ ಸಭೆ ದೊಡ್ಡದೈತೆ.
ಸರ್? ಎಲ್ಲರೂ ಪಕ್ಷಾತೀತವಾಗಿ ಸರ್ ತಮ್ಮ ವಿರುದ್ಧ ಹೋರಾಟಕ್ಕೆ ನಿಂತಿರುವಂತ ಸರ್. ಮೊನ್ನೆ ಕನ್ನೇರಿ ಮಠದ ಮೀಟಿಂಗ್ ಸರ್.
ಏನ್ ಪಕ್ಷ ಅಂತ ನಮ್ ಕಡೆ ಇಲ್ಲ, ನಮ್ ಕಡೆ ಅದ. ನಿನ್ನೆದ್ ಹೇಳ, ನಿನ್ನೆ ಮೀಟಿಂಗ್ ಅದಕ್ಕೆ ತೆಗಿ ಅಂತ ಹೇಳಿ. ನಿನ್ನೆ ಯಾರು ಇದ್ರು, ಯಾರು ಭಾಗವಹಿಸಿದ್ರು?
ಹೇಳ್ಬಿಡ್ರಿ ಸರ್ ನೀವೇ.
ನಾನ್ ನಮ್ ನೇತೃತ್ವದಾಗ ಆಗಿಲ್ಲ ಅದ. ಮತ್ತ ಅವ್ರು ಬೇರೆ, ಅವ್ರ ಇಬ್ರು ಆಕ್ಟರ್, ಪ್ರೊಡ್ಯೂಸರ್ ಡೈರೆಕ್ಟರ್
ಹ್ಞೂ ಸರ್.
ಲಕ್ಷ್ಮಣ್ ಸವದಿನೂ ಹೋಗಿದ್ದಾರೆ.
ಬೇರೆ ಅದಾರ. ಅದಕ್ಕೆ
ಹಾಂ ಸರ್. ಅಂದ್ರೆ ಸರ್ ಯಾವುದೇ ಚುನಾವಣೆಯಲ್ಲಿ ಜೊಲ್ಲೆ, ತಾವು, ನಂತರ ಬಾಲಚಂದ್ರ ಸರ್ ನೇತೃತ್ವದಾಗ ಆಗೋದು ಸರ್.
ಹಾಂ, ಹೋಗಿದ್ರು. ಚೇತನ ಲಕ್ಷ್ಮಣ್ ಸವದಿನೂ ಹೋಗಿದ್ರು.
ಒಂದೊಂದು ಚುನಾವಣೆ ಒಂದೊಂದು ರೀತಿ ಆಗ್ತೈತೆ. ಯಾಕಂದ್ರೆ ಇದು ಪಕ್ಷಕ್ಕೆ ಸೀಮಿತವಾಗಿ ಅಲ್ಲ, ಇದಕ್ಕೂ ಸಹಕಾರಿ ರಂಗ. ಸೊ ಅದು ಇದಕ್ಕೂ ಪಕ್ಷ ಬರೋದು
ಸರ್ ಜೊಲ್ಲೆ ಅವ್ರು ತಾವು ಅವರು ಕೂಡ ಮೊನ್ನೆ ಕನ್ನೇರಿ ಮಠಕ್ಕೆ ಹೋಗಿದ್ರು ಸರ್ ಮೀಟಿಂಗ್. ಅವ್ರನ್ನ ನೀವು ಪ್ರೊಡ್ಯೂಸರ್ ಅಂತ ಇದ್ದೀರಿ ಸರ್.
ಅವ್ರದಾರ. ಈಗ ಈ ಎಲೆಕ್ಟ್ರಿಕ್ಸ್ ಸೊಸೈಟಿಗೆ ಇದನ್ನ ಮಾಡಿದಾರೆ ಯಾರು?
ಅಂದ್ರೆ ಅವ್ರು ಯಾವ ಕಡೆ ಇದಾರ ಸರ್ ಅವರು? ಹೌದು.
ಯಾರು ಫಸ್ಟ್?
ಅವರು ಸರ್.
ಅವ್ರ ಆದ್ಮ್ಯಾಗ ನಾವು ಜೋಡಿಸಿದ್ವಿ ಕೈಯ.
ಹಾಂ.
ಈಗ ಅವ್ರ ಸಲಹೆ ಬೇಕಲ್ಲ ಅದಕ್ಕೆ.
ಅಂದ್ರೆ ತಾವು ಜೊಲ್ಲೆಯವ್ರು ಒಂದೇ ಇದೀರಿ ಸರ್, ಉಳಿದವರೆಲ್ಲ ಬೇರೆ ಅದಾರ.
ಹಂಗೇನಿಲ್ಲ, ಎಲ್ಲರೂ ರಾಜಕೀಯಲ್ಲಿ ಹೇಳಕ್ಕಾಗೋಲ್ಲ. ಎಲ್ಲ ಒಂದು ಸಮುದಾಯ ಒಂದ್ ಕಡೆ ಎಲ್ಲೂ ಇರುವಂಥ ಇತಿಹಾಸ ಇಲ್ಲ, ಒಂದು ಧರ್ಮ ಕೂಡ ಇರೋಕ್ಕಾಗಲ್ಲ, ಎಲ್ಲ ಬೇರೆ ಬೇರೆ ಇರ್ತಾರೆ. ಇಲ್ಲಿ ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ಕಡೆ ಇರ್ತಾರೆ. ಸೊ ಚುನಾವಣೆ ಅಷ್ಟೇ ಇದು ಸೀಮಿತ.
ಬೆಳಗಾವಿ ಜಿಲ್ಲೆಗೆ ಸೀಮಿತ ಸರ್.
ಸೀಮಿತ. DCC bank ಒಂದು ರೀತಿ ಆಗುತ್ತೆ, ಹುಕ್ಕೇರಿ ಎಲೆಕ್ಟ್ರಿಸಿಟಿ ಒಂದು ರೀತಿ, ಬೇರೆ ಚುನಾವಣೆ ಅದೊಂದು ರೀತಿ ಬೇರೆ.
ಲಕ್ಷ್ಮಣ್ ಸವದಿನೂ ಹೋಗಿದ್ದಲ್ಲ
ಸೊ ಒಂದಕ್ಕೊಂದು ಲಿಂಕ್ ಮಾಡಲಿಕ್ಕೆ ಆಗೋಲ್ಲ.
ಸರ್, 2028ಕ್ಕೆ ಸರ್ ತಾವು ಸ್ಟ್ರಾಂಗ್ CM ಇದನ್ನ CM ಅಭ್ಯರ್ಥಿ.
ಇಲ್ಲ ಇಲ್ಲ, ಅದೇ ಈಗ ಚರ್ಚೆ ಅನಾವಶ್ಯಕ.
ಸರ್, ಲಕ್ಷ್ಮಣ ಸವದಿ ಅವರು ಕೂಡ ತಮ್ಮ ಮನೆ ಸಭೆಗೆ ಹೋಗಿದ್ರು ಸರ್, ತಮ್ಮ ಶಾಸಕರವರೇ ಸರ್.
ಅದು ನಮ್ಮ ಇರೋದಕ್ಕೆ ಹೆಂಗೆ ಹೇಳಕ್ಕಾದ್ರೆ ಆಗೋಲ್ಲ. ಅವರು ಅಸ್ತಿತ್ವ ಉಳಿಸ್ಕೋಬೇಕು, ಅವರು ಲೀಡರ್ಶಿಪ್ ಉಳಿಸ್ಕೋಬೇಕಂತ ಅವ್ರೇನೋ ಸಭೆ ಮಾಡಿರ್ಬೋದು. ನಮ್ಮ ಇರೋದಂತ ನಾವು ಅದನ್ನು ಕನ್ಸಿಡರ್ ಮಾಡೋಕ್ಕಾಗೋಲ್ಲ.
ಓಹ್.